ಏ, ಗ್ಲಾಸ್ ಅಲ್ಲೋಜಿ. ಈಗ ಈಗ ಇಪ್ಪತ್ ಸಾವಿರ ಲೀಡಿಂದ ಕಾಂಗ್ರೆಸ್ ಮುನ್ನ, ಆ? ಇಪ್ಪತ್ತೆರಡು ಸಾವಿರ ಲೀಡಿಂದ ಕಾಂಗ್ರೆಸ್ ಮುನ್ನಡೆ. ಇನ್ನು ಏಳು ಸಾವಿರ ಲೀಡ್ ಬರ್ತೀವಿ. ಯಾರು ಹೇಳ್ತಾ ಇದ್ರು? ಯಾರು ಹೇಳ್ತಾ ಇದ್ರು ಬೀಜ ಜಮೀರ್ ಅಹಮದ್ ಇಂದ ಡ್ಯಾಮೇಜ್ ಆಯ್ತು ಅಂತ? ಅವ್ರ ಮುಖಕ್ಕೆ ಎಲ್ಲ ಬಗೆಹರಿದು.
ಎಂಬತ್ತು ಸಾವಿರ ಓಟ್ ಬಂದಿತ್ತು ಇದಕ್ಕೋಸಾರಿ. ಈ ಸಾರಿ ಇಪ್ಪತ್ತೈದು ಮೂವತ್ತು ಸಾವಿರ ಲೀಡಲ್ಲಿ ಯೋಗೇಶ್ವರ್ ಅವರು ಗೆದ್ದೇ ಗೆಲ್ತಾರೆ. ತಾಲೂಕಿನಲ್ಲಿ ಅವ್ರ ರಾಜಕೀಯ ಇರುಗಂಟ ಯೋಗೇಶ್ವರ ಎಮ್ ಎಲ್ ಎ ಆಗಿರ್ತಾರೆ.
ನಿಮ್ ಸಪೋರ್ಟ್ ಹೇಗಿತ್ತು ಸರ್ ಚುನಾವಣೆಯಲ್ಲಿ?
ನಾವು ಕಾಯ ವಾಚ ಮನಸ ಅವ್ರಿಗೆ ಬೆಂಬಲ ಕೊಟ್ಕೊಂಡ್ ಬಂದಿದ್ದೀವಿ. ಅವರು ನಮ್ಮ ತಾಲೂಕಿಗೆ ಬೇಕು ಸರ್, ಅವ್ರು ನಮ್ಮ ತಾಲೂಕಿಗೆ ಬೇಕು, ನಾವು ಉಳಿಸ್ಕೊತಿದ್ದೀವಿ ಅವ್ರು.
ಚುನಾವಣೆ ಸಮಯದಲ್ಲಿ ಏಕೆ ಜೆ ಡಿ ಎಸ್ ಅವರು ಹೂವಾಪೋವ ತೆಗ್ದಿದ್ದು ಯಾಕೆ ಅಂತ?
ಅವರು ಏನು ಗಿಮಕ್ ಏನು ನಡೆದಿಲ್ಲ. ಅವರು ಹಂಗಾಗಿ ಅವ್ರೇನೋ ಏನೇನೋ ಪ್ಲಾನ್ ಮಾಡಿದ್ರು. ಅವ್ರೇನೇನೋ ಕ್ಯಾಸ್ಟ್ ವೈಸ್ ಕರ್ಕೊಂಬಂದು ರಾಜಕೀಯ ಮಾಡಿದ್ರು. ಎಲ್ಲಿ ಮುಸ್ಲಿಂ ಸೇರಕ್ಕೆ ಯಾರು ಬಿಜೆಪಿ ಅವ್ರನ್ನೇ ಕರ್ಕೊಂಡು ಹೋಗ್ಲಿಲ್ಲ, ಕೇಸರಿ ಸ್ಟಾಲ್ ಓಲೇ ಇಲ್ಲ. ಅವರೆಲ್ಲ ತಂತ್ರಗಾರಿಕೆ ಮಾಡಿದ್ರು. ನಾವು ಏನ್ ಮಾಡ್ಬೇಕು ಮಾಡ್ದೋ. ಜನಕ್ಕೆ ಗೊತ್ತದೆ ಅವ್ರೇನ್ ರಾಜಕೀಯ ಮಾಡಿದ್ರು, ಹೆಂಗೆ ಎಲ್ಲೆಲ್ಲಿಂದ ಹಾಸ್ಪಿಟಲಿಂದ ಹಿಡ್ದು ಬೆಳಗಾವಿಯಿಂದ ಇಲ್ಲಿ ಬಂದು ಠಿಕಾಣಿ ಹೂಡಿದ್ರು. ಓಟ್ ಹಾಕೋರು ಚನ್ನಪಟ್ಟಣ ಜನತೆ ಅಂತ ನಮ್ಗೆ ಗೊತ್ತಿತ್ತು. ಚನ್ನಪಟ್ಟಣ ಜನ ಕೈ ಹಿಡಿದಿದ್ದಾರೆ.
ಸರ್, ಆ ಮೂರು ಕ್ಷೇತ್ರದಲ್ಲಿ ಚುನಾವಣೆ ನಡೀತು, ಆದ್ರೆ ಚನ್ನಪಟ್ಟಣ ಹೈಲೈಟ್ ಆಗಿದೆ ಯಾಕೆ ಅಂತ?
ಅವರು ಎಲ್ಲ ಚನ್ನಪಟ್ಟಣ ಎಲೆಕ್ಟ್ ಮಾಡ್ಕೊಂಡ್ರು. ಅವರು ಯೋಗೇಶ್ವರ್ನ ಅವರು ಏನಾದ್ರೂ ಕ್ಯಾಂಡಿಡೇಟ್ ಮಾಡಿದ್ರೆ ನಿಖಿಲ್ ಸ್ವಾಮಿ, ಕುಮಾರಸ್ವಾಮಿ ಯಾವುದೋ ಬೆಲೆ ಇರೋದು. ಅವರು ಸ್ವಂತ ಮಗನ್ ಬೆಳೆಸ್ಕೋಕೆ, ಅವ್ರ ಕುಟುಂಬನ ಉಳಿಸ್ಕೋಕೆ ಯೋಗೇಶ್ವರ್ನ ನಡ್ನೀರೋ ಕೈ ಬಿಟ್ರು. ತಾಲೂಕೊಂದ್ ಜನ ಕೈ ಹಿಡ್ಕೊಂಡ್ರು. ಇಷ್ಟೇ ಉದ್ದೇಶ.
ಪಬ್ಲಿಕ್ ಏನ್ ಹೇಳ್ತೀರಾ ಸರ್ ಗೆದ್ದಾದ್ಮೇಲೆ?
ಏನಿಲ್ಲ, ತಾಲೂಕೊಂದ್ ಜನ ಉಳಿಸ್ಕೋತಾರೆ, ಅಭಿವೃದ್ಧಿ ಮಾಡ್ತಾರೆ. ಇನ್ನ ಮೂರುವರೆ ವರ್ಷ ಒಳ್ಳೆ ಅಭಿವೃದ್ಧಿ ಆಯ್ತದೆ. ಮುಂದಕ್ಕೂ ಅವರು ಯೋಗೇಶ್ವರ್ ಅವರೇ ಎಮ್ ಎಲ್ ಎ ಇಪ್ಪತ್ತೆಂಟಕ್ಕೂ ಬರ್ದಿಟ್ಕೊಳ್ಳಿ.